ಶಾಸಕರಾದಂಥ ಮಹೇಶ್ ತೆಂಗಿನಕಾಯಿ ಅವರು ಗೃಹಲಕ್ಷ್ಮಿಯ ವಿಚಾರವಾಗಿ ಒಂದು ಪ್ರಶ್ನೆಯನ್ನ ಕೇಳಿದ್ರು. ನಾನು ಮೊನ್ನೆ ಕೂಡ ಸದನಕ್ಕೆ ಹೇಳಿದ್ದೇನೆ, ಇವತ್ತು ಕೂಡ ಅದನ್ನೇ ಹೇಳಲಿಕ್ಕೆ ಬಯಸ್ತೇನೆ. ಈ ಗೃಹಲಕ್ಷ್ಮಿ ಯೋಜನೆ ಕರ್ನಾಟಕ ರಾಜ್ಯದ 1,26,00,000 ಕುಟುಂಬದ ಯಜಮಾನಿಯರಿಗೆ ಪ್ರತಿ ತಿಂಗಳು 2,000 ರೂಪಾಯಿ DBT ಮುಖಾಂತರ, ನಾನು ಒತ್ತಿ ಒತ್ತಿ ಹೇಳಲಿಕ್ಕೆ ಬಯಸ್ತೇನೆ, DBT ಮುಖಾಂತರ ಯಾವುದೇ ಮಧ್ಯವರ್ತಿಗಳ ಹಾವಳಿ ಇಲ್ಲದೆ ಡೈರೆಕ್ಟ್ ಆಗಿ ಅವರ ಬ್ಯಾಂಕ್ ಅಕೌಂಟ್ಗೆ ಹೋಗುವಂತ ಒಂದು ಅತ್ಯುನ್ನತ ಒಂದು ಯೋಜನೆ. ಈ ಕರ್ನಾಟಕದಲ್ಲಿ ಗೃಹಲಕ್ಷ್ಮಿ ಯೋಜನೆಯನ್ನ ಪ್ರಾರಂಭ ಮಾಡಿದ ಮೇಲೆ ದೇಶದ ಪ್ರತಿಯೊಂದು ರಾಜ್ಯದಲ್ಲಿ ಇದನ್ನ ಒಂದು ಮಾಡೆಲ್ ಆಗಿ ಯೂಸ್ ಮಾಡಿಕೊಂಡು ಇದು ಬಹಳಷ್ಟು ಯಶಸ್ವಿ ಆದಂತ ಯೋಜನೆ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ನಾನು ಮೊನ್ನೆ ಕೂಡ ಸದನಕ್ಕೆ ಒಂದು ಮಾತನ್ನ ಹೇಳಿದೆ, ಇಲ್ಲಿಯವರೆಗೆ 23 ಕಂತುಗಳನ್ನ ಹಾಕಿದ್ದೇವೆ. 46,000 ರೂಪಾಯಿಗಳು ಒಬ್ಬೊಬ್ಬ ಮನೆಯ ಯಜಮಾನಿಗೆ 1,26,00,000 ಮನೆಯ ಯಜಮಾನಿಗಳ, ಕುಟುಂಬದ ಯಜಮಾನಿಗಳಿಗೆ ಸಿಕ್ಕಿದೆ ಅಂತ ಮೊನ್ನೆನೂ ಕೂಡ ನಾನು ಹೇಳಿದ್ದೀನಿ. ಈ ಹೇಳುವಂತ ಸಂದರ್ಭದಲ್ಲಿ ಪದೇ ಪದೇ ಅವರು ಹೇಳ್ತಾ ಇದ್ರು ನನಗೆ, ಮಾರ್ಚ್ ಮತ್ತು ಫೆಬ್ರವರಿ ಮತ್ತು ಮಾರ್ಚ್ ಬಂದಿಲ್ಲ ಅಂತ ಹೇಳ್ತಾ ಇದ್ರು ಸದಸ್ಯರು. ನಾನು ಹೇಳಿದೆ ಆಗಸ್ಟ್ ವರೆಗೂ ಕ್ಲಿಯರ್ ಮಾಡಿದೀನಿ ಅಂತ ನಾನು ಹೇಳಿದೆ. ಮಾನ್ಯ ವಿರೋಧ ಪಕ್ಷದ ನಾಯಕರು ಕೂಡ ಹೇಳಲಿಕ್ಕೆ ಬಯಸ್ತೇನೆ, ತಾವು ಬಹಳಷ್ಟು ಅನುಭವಸ್ಥರಿದ್ದೀರಿ ಸರ್. ಇಲ್ಲಿ ಆರೋಪ ಪ್ರತ್ಯಾರೋಪಕ್ಕಿನ್ನ ನಾನು ಮಂತ್ರಿ ಆದ್ಮೇಲೆ ಅತ್ಯಂತ, ನಾನು ಮೊದಲನೇ ಬಾರಿ ಮಂತ್ರಿ ಆಗಿದ್ದೀನಿ, ಅತ್ಯಂತ ಭಕ್ತಿ ಭಾವನೆಯಿಂದ, ಪೂಜ್ಯ ಭಾವನೆಯಿಂದ, ಯಾಕಂದ್ರೆ ಬಹಳ ದೊಡ್ಡ ಪುಣ್ಯದ ಕೆಲಸ ಮಾಡ್ತಾ ಇದೀವಿ. ಗೃಹಲಕ್ಷ್ಮಿ ಯೋಜನೆ, ಮನೆಯಲ್ಲಿ ಯಾರು ನಮ್ಗೆ ಗೃಹಲಕ್ಷ್ಮಿ ಅಂದ್ರೋ ಇಲ್ಲೋ ಗೊತ್ತಿಲ್ಲ, ಕರ್ನಾಟಕದ ಕಾಂಗ್ರೆಸ್ ಪಕ್ಷದ ಸರ್ಕಾರ ಮಹಿಳೆಯರಿಗೆ ಗೃಹಲಕ್ಷ್ಮಿಯನ್ನ ಕೊಡುವ ಯೋಜನೆ ಮುಖಾಂತರ ಅವ್ರಿಗೆ ಗೃಹಲಕ್ಷ್ಮಿ ಅಂತ ಅನ್ತಾ ಇದೆ. ಅವ್ರಿಗೆ ತಲುಪಿಸುವಂತ ಕಾರ್ಯವನ್ನ ನಾವು ಮಾಡ್ತಾ ಇದೀವಿ. ಪದೇ ಪದೇ ಫೆಬ್ರವರಿ ಮಾರ್ಚ್ ಅನ್ನ ಕೇಳಿದಾಗ ನನ್ನ ಮಾಹಿತಿ ಪ್ರಕಾರ ಕೊಟ್ಟಿದೀವಿ ಅನ್ನೋದು ಒಂದಿತ್ತು. ಆದ್ರೆ ಹೋಗಿ ನಾನು ಮತ್ತೆ ವಿಚಾರಣೆ ಮಾಡಿದಾಗ ಫೆಬ್ರವರಿ ಮಾರ್ಚ್ ಇನ್ನೂ ಹಾಕೆಲ್ಲ, ಒಂದ್ ಸ್ವಲ್ಪ ಹೆಚ್ಚು ಕಡಿಮೆ ಆಗಿ ಅನ್ನುವಂತ ಮಾಹಿತಿ ನನಗೆ ಬಂತು. ಆದ್ರೆ ಇದರ ಅರ್ಥ ಎಲ್ಲರಿಗೂ ಹೇಳಲಿಕ್ಕೆ ಬಯಸ್ತೇನೆ, ಸದನದಲ್ಲಿರುವಂತ ಎಲ್ಲ ಸನ್ಮಾನ್ಯ ಗೌರವಾನ್ವಿತ ಸದಸ್ಯರಿಗೆ ಹೇಳಲಿಕ್ಕೆ ಬಯಸ್ತೇನೆ, ತಮಗೆಲ್ಲರಿಗೂ ತಪ್ಪು ಮಾಹಿತಿಯನ್ನ ಕೊಡೋದಾಗ್ಲಿ ಅಥವಾ ಸದನನ್ನ ಮಿಸ್ಲೀಡ್ ಮಾಡೋದಾಗ್ಲಿ ನನ್ನ ಉದ್ದೇಶವಿಲ್ಲ. ಯಾಕಂತಂದ್ರೆ ಒಬ್ಬ ಜವಾಬ್ದಾರಿಯ ಸ್ಥಾನದಲ್ಲಿ ನಿಂತ್ಕೊಂಡು ಹೇಳಲಿಕ್ಕೆ ಬಯಸ್ತೇನೆ. ನನಗೆಷ್ಟು ಜವಾಬ್ದಾರಿ ಇದೆಯೋ ತಮಗೂ ಅಷ್ಟೇ ಜವಾಬ್ದಾರಿ ಇದೆ. ನಾನು ಖಂಡಿತವಾಗ್ಲೂ ಫೈನಾನ್ಸ್ ಮಿನಿಸ್ಟರ್ ಸಿದ್ದರಾಮಯ್ಯ ಸಾಹೇಬ್ರಿದ್ದಾರೆ, ಮುಖ್ಯಮಂತ್ರಿಗಳಿದ್ದಾರೆ, ಫೈನಾನ್ಸ್ ಡಿಪಾರ್ಟ್ಮೆಂಟ್ ಹತ್ರ ಮಾತಾಡ್ತೀವಿ. ಯಾಕೆ 2 ತಿಂಗಳದ ವ್ಯತ್ಯಯ ಆಯಿತು, ಆಗಿದ್ರೆ ಅದನ್ನ ಮಾತಾಡಿ ಆದಷ್ಟು ಶೀಘ್ರದಲ್ಲೇ, ಮೊನ್ನೆ ಹೌಸ್ನಲ್ಲಿ ಮುಖ್ಯಮಂತ್ರಿಗಳು ಕೂಡ ಹೇಳಿದ್ದಾರೆ, ಅದನ್ನ ಆಗ್ಲಿಲ್ಲ ಅಂತಂದ್ರೆ ಶೀಘ್ರದಲ್ಲಿ ಮಾಡ್ತೀವಿ. ಬಟ್ ಇದ್ರ ಅರ್ಥ ಆ ದುಡ್ಡನ್ನ ಬೇರೆ ಕಡೆ ಡೈವರ್ಟ್ ಆಯ್ತು, ಅದಾಯ್ತು ಇದಾಯ್ತು ಅಂತಲ್ಲ. ಬಟ್ ಒಂದೇ ಮಾತನ್ನ ಹೇಳ್ತೀನಿ, 2 ತಿಂಗಳದ್ದು ಬಂದಿಲ್ಲ ಅಂತ ಹೇಳಿದ್ರು.
ಕ್ಷಮಾ ಕೇಳಂತ ಹೇಳ್ರಿ.
ಆಯ್ತಪ್ಪ,
ಕತೆ ಕತೆ ಹರಿಕತೆ
ಏ ತಡೀರಿ,
ಮುಗಿಸ್ರಿ ಅವರೇ.
ಕೇಳೋದೇನೈತಿಲ್ಲ.
ಅರೆ ತಡೀರಿ, ಮಾತಾಡ್ತೀನಿ.
ಒಂದ್ ಮುಗಿಸ್ಲಿ ಬೆಲ್ಲದ್, ಬೆಲ್ಲದ್ ಮುಗಿಸ್ಲಿ, ಅವರು ಮುಗಿಸ್ಲಿ.
ಕ್ಷಮಾ ಕೇಳ್ರಿ. ಪುರಾಣ ಪುರಾಣ
ಮಾತಾಡ್ಲಿ, ಮಾತಾಡ್ಲಿಲ್ಲ.
ತಪ್ಪಾಗಿದ್ದು ತಪ್ಪಾಗಿದ್ದು ಅಂತ ಹೇಳಿ.
ಗೃಹಲಕ್ಷ್ಮಿಗೆ ವಿರೋಧ ಮಾಡಿದವ್ರು ನೀವು.
ಆಯ್ತು, ಅವ್ರು ಮುಗಿಸ್ಲಿ, ಅವ್ರು ಹೇಳ್ತಾರೆ.
ಪುರಾಣ
ನಾನು ಆ ರೀತಿ ಏನಾದ್ರೂ ಮಾತಾಡಿದ್ದು
ಇವಾಗ.
ಅವ್ರು ಹೇಳ್ತಾರಲ್ಲ, ಲಾಸ್ಟ್
ಬೇರೆ ರೀತಿಯಿಂದ ಅರ್ಥ ಮಾಡ್ಕೊಂಡ್ರೆ ಅದಕ್ಕೆ
ಅರೆ,
ಮುಗಿಸ್ಲಿಲ್ಲ.
ನಾನು ವಿಷಾದವನ್ನು
ತಪ್ಪಾಗಿದ್ದು ತಪ್ಪಾಗಿದ್ದು ಅಂತ ಹೇಳಿದ್ರೆ ಏನು ಸಣ್ಣವ್ರ
ಅವರು ಮುಗಿಸುವ ಮುಂಚೆ ಯಾಕೆ ಹೇಳ್ತೀರಿ?
ವ್ಯಕ್ತಪಡಿಸ್ತೀನಿ.
ಏನ್ ಮಾ ದೊಡ್ಡ ತಪ್ಪಾಯ್ತು ಅಂತ
ಏನು ಉತ್ತರ ಕೊಡೋದ್ ಬೇಡವಾ?
ಯಾಕೆ? ಒನ್ ಮಿನಿಟ್.
ಹೇಳಿದ್ಕೆ ಧರಣಿ ಕೂತಿದ್ದೀರಿ.
ಅಲ್ಲ, ತಪ್ಪಾಗಿದೆ ಅಂತ ಕೇಳಿದ್ರೆ ದೊಡ್ಡವ್ರು ಆಗ್ತಾರ.
ನೀವೇನು ನೋಡಿ, ಪ್ರತಿಪಕ್ಷ ನಾಯಕರು ಇರ್ತಾರೆ, ಮಾತಾಡ್ತಾರೆ.
ಏನಾಯ್ತ್ರಿ?
ಬೆಲ್ಲದವ್ರೆ, ಏನು ಉತ್ತರ ಕೊಡೋದ್ ಬೇಡವಾ?
ನೀವು ಕೂತ್ಕೊಳ್ಳಿ ಅವ್ರೆ.
ಮಿಸ್ ಆಗುತ್ತಪ್ಪ 2 ತಿಂಗಳು ಎಲ್ಲಿ ಕದ್ದೋಯ್ತ?
ಶಿವಲಿಂಗ ಅವ್ರೆ, ಶಿವಲಿಂಗ ಅವ್ರೆ ಕೂತ್ಕೊಳ್ಳಿ ಒಮ್ಮೆ.
ಅದ್ಯಾರೋ ಇವ್ರು ಕೇಳ್ತಾರೆ.
ಶಿವಲಿಂಗ ಅವ್ರು ಕೂತ್ಕೊಳ್ಳಿ. ಆಯ್ತು, ಅವ್ರು ತಪ್ಪ, ನೀವ್ಯಾಕೆ ತಪ್ಪು ಮಾಡ್ತೀರಿ? ಆಯ್ತು, ಒಮ್ಮೆ ಕೂತ್ಕೊಳ್ಳಿ ಈಗ. ಆಯ್ತು, ಒಮ್ಮೆ ಕೂತ್ಕೊಳ್ಳಿ ಶಿವಲಿಂಗ ಅವ್ರೆ.
BRO ಎತ್ತೈತೆ.
ಶಿವಲಿಂಗೇಗೌಡ್ರೆ, ಕೂಡ್ರಿ ನೀವು ಜರ.
BRO.
ಆಯ್ತು, ಅವ್ರು ಉತ್ತರ ಕೊಡ್ಲಿಕ್ಕೆ, ಉತ್ತರ ಕಂಪ್ಲೀಟ್ ಮಾಡ್ಲಿ.
ಅಧ್ಯಕ್ಷರೇ, ಕ್ಷಮಾ ಕೇಳಿದ್ರೆ
ಬೆಲ್ಲ
ಶಿವಲಿಂಗೇಗೌಡ್ರೆ, ಕೂಡ್ರಿ.
ಆಯ್ತು.
ನೋಡಿ, let him complete.
ಆಮೇಲೆ ಅದಕ್ಕೆ ಯಾರು
ಪ್ರತಿಪಕ್ಷ ನಾಯಕರೇ,
ಗೌರವ ಕೊಡ್ರಿ
ರೆಸ್ಪಾನ್ಸಿಬಲ್ ಅವ್ರ ಮೇಲೆ
ಯಾಕೆ ನೀವು ಯಾಕೆ
ಶಿವಲಿಂಗೇಗೌಡ್ರೆ ಜರ.
ಆಕ್ಷನ್ ತಗೊಂಡ್ರೆ ಆಯ್ತು.
ನೋಡಿ, don't misguide. ಮಾತಾಡಿ ಬಿಡ್ಲಿ, ಕಂಪ್ಲೀಟ್ ಮಾಡಿ ಆಗ್ಲಿ.
DBT ಶುರು ಮಾಡಿದ್ದೆ ನಮ್ ಸರ್ಕಾರ. ಅದನ್ನ ನಮ್ಗ ಅದ್ ಕತೆ ಹೇಳ್ಕೊಂಡು ಕುಂತದ.
ಆಯ್ತು, ಅವ್ರು ನೋಡಿ, ಅವರು ಬಂದು ಉತ್ತರ ಕೊಡ್ತಾ ಇದ್ದಾರೆ, ಉತ್ತರ ಕರೆಕ್ಟ್ ಕೇಳಿ. ಅದ್ರಲ್ಲಿ ಮತ್ತೆ ಹೆಚ್ಚು ಕಮ್ಮಿ ಮತ್ತೆ ಮಾತಾಡಿ.
ಅಲ್ಲ, ನಮ್ಗೆ ಪುರಾಣ ಬೇಡ.
ನಿಮ್ಗೆ ಪುರಾಣ ಬೇಡ, ಅದು ಬೇಡ, ಇಲ್ಲಿ ನನ್ನ ಹತ್ರ ಆಗ್ತದ?
ಬೇಡ ಅಂದ್ರೆ ಏನ್ ಇದ್ದಿದ್ದು ಹೇಳಿ.
ಕೇಂದ್ರ ಸರ್ಕಾರದ ಎಲ್ಲ ದುಡ್ಡು ತಗೊಂಬರ್ಲ ಮತ್ತೆ ಹೋಗಿ.
ಆಯ್ತು, 2 ಮಿನಿಟ್ಸ್ ಕೊಡು.
ಕ್ಷಮಾ ಕೇಳ್ಕೊಂಡ್ಬಿಟ್ರೆ ಮುಗೀತು.
ಆಯ್ತು, ಈಗ ಒಂದ್ ಸೆಕೆಂಡ್ ಮಾತಾಡ್ಲಿ, ಕಂಪ್ಲೀಟ್.
ಕ್ಷಮಾ ಕೇಳಿದ್ರೆ ಏನ್ ಸಣ್ಣವ್ರ ಆಗ್ತಾರ ಅವ್ರು?
ಆಯ್ತು, ಕೂತ್ಕೊಳ್ಳಿ ಮೈ, ಯಾರು ಮಾತಾಡ್ಬೇಡಿ.
Sir, I have completed my this one. ನಾನು ಇಂಟೆನ್ಷನಲಿ ನಮಗೆ ಈ ಸಭೆ, ಈ ಒಂದು ಸದನವನ್ನ ಮಿಸ್ಲೀಡ್ ಮಾಡುವಂತ ಇಂಟೆನ್ಷನ್ ಇರಲಿಲ್ಲ. ಆದ್ರೆ ನಾನು ಹೋಗಿ ಚೆಕ್ ಮಾಡಿದಾಗ 2 ತಿಂಗಳದ ಹೆಚ್ಚು ಕಡಿಮೆ ಆಗಿದೆ ಅನ್ನೋದು ಗೊತ್ತಾಯ್ತು. ಅದನ್ನ ಮುಂದಿನ ದಿನದಲ್ಲಿ ನಾನು ಸರಿ ಮಾಡ್ತೀನಿ. ನನ್ನ ಮಾತಿನಿಂದ ಯಾರ್ದಾದ್ರೂ ಭಾವನೆಗೆ ಇದಾಗಿದ್ರೆ ನಾನು ವಿಷಾದವನ್ನು ವ್ಯಕ್ತಪಡಿಸ್ತೀನಿ.